ಎಸ್ ಸಿ ಎಸ್ ಸಿಗೆ ಹದಿನೇಳು ಪರ್ಸೆಂಟು, ಎಸ್ ಟಿಗೆ ಏಳು ಪರ್ಸೆಂಟು. ಇದನ್ನು ಇದಕ್ಕೆ ವಿರುದ್ಧವಾಗಿ ನಾನು ಹೇಳೇ ಇಲ್ಲ. ನೀವು ತಪ್ಪು ತಪ್ಪು ಮಾಹಿತಿನ ಕೊಡಬಾರ್ದು ಹಂಗೆಲ್ಲ. ಎಲ್ಲಿ ಹೇಳಿದ್ದೀನಿ? ಎವಿಡೆನ್ಸ್ ಕೊಡ್ತೀರಾ?
ನೀವು ವಿರೋಧವಾಗಿ ಹೇಳಿಲ್ಲ, ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಮಾಡೋದ್ರ ವಿರೋಧವಾಗಿ ಹೇಳಿಲ್ಲ.
ನೋಡಿ ಮಾನ್ಯ ಅಧ್ಯಕ್ಷರೇ,
ಆದ್ರೆ ಇದು ಕಾನೂನು ಪ್ರಕಾರ ಆಗಿಲ್ಲ ಅಂತ ಹೇಳಿದ್ರು.
ಆಯ್ತು
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಬೇಕು
ಆಯ್ತು, ಕೂತ್ಕೊಂಡು ಮಾತಾಡಬೇಡಿ.
ಇದು ಜಾರಿಗೆ ತರ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರು.
ಅಂತೇಳಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ನಾನು ಕೂಡ ಹೋರಾಟ ಮಾಡಿದ್ದೇನೆ, ಈಗಲೂ ಕೂಡ ಒಪ್ಕೊಂಡಿದ್ದೇನೆ, ಅವತ್ತೂ ಕೂಡ ಒಪ್ಕೊಂಡಿದ್ದೆ, ಇವತ್ತು ಕೂಡ ಒಪ್ಕೊಂಡಿದ್ದೇನೆ. ಯಾವತ್ತೂ ಕೂಡ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಇರಬೇಕು ಅಂತ ಹೇಳಿದ್ದೀನಿ
ವಿರೋಧ ಮಾಡಿಲ್ಲ.
ಅಲ್ಲಿ ಕೂತ್ಕೊಂಡು ಮಾತಾಡಬೇಡಿ ಅವರೇ,
ಹೊರತು ಅದಕ್ಕೆ ವಿರುದ್ಧವಾಗಿ ಹೇಳಿಲ್ಲ. ಬೆಲ್ಲದವರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ. ಸುಳ್ಳನ್ನ ಈ ತರಹ ವಿರೋಧ ಪಕ್ಷದ ನಾಯಕರು ಹಿಂಗೆ ಹೇಳ್ಬಿಟ್ರು.
ಹೇಳ್ಬಾರ್ದು.
ಹಂಗೆ ಎಲ್ಲಿ ಹೇಳಿದ್ದೀನಿ ತೋರ್ಸಪ್ಪ,
ಸರ್, ತಾವು ತಾವು ಕುತ್ಕೊಂಡ್ರೆ ಮಾತಾಡ್ತೀನಿ.
ಮಾತಾಡ್ತಾರೆ
ಎಲ್ಲಿ ಕೂತ್ಕೊಳ್ರಿ ಪ್ಲೀಸ್, ದಯವಿಟ್ಟು ದಯಮಾಡಿ ಕೂತ್ಕೊಳ್ಳಿ
ಹಾ,
ಸದನದಲ್ಲಿ ಸುಳ್ಳು ಹೇಳಬಾರ್ದು.
ಪ್ಲೀಸ್. ಎಲ್ಲಿ ತೋರಿಸಿ ತೋರಿಸಿ ನೋಡೋಣ, ತೋರ್ಸ್ರಿ ಎಲ್ಲಾರು ಹೇಳಿರೋದು ನನ್ಗೆ.
ಹಿಂದೆ ಯಾರು ಮಾತಾಡಬೇಡಿ ಕೂತ್ಕೊಂಡು.
ತಾವು ನಾ ಮಾತಾಡಕ್ಕೆ ನಿಂತೇನೆ, ನಾ ಮಾತಾಡ್ತೇನೆ.
ಆ ಒಂದ್ ತೋರ್ಸ್ರಿ ಹಿಂಗೆ, ಏನ್ ಮಾತಾಡೋದಲ್ಲ.
ಈಗ ಹೇಳಿದಿರಲ್ಲ, ಹುಡುಕಿ ಕೊಡ್ತಾರೆ ಬಿಡಿ ಸರ್.
ಅಶ್ವಥ್ ನಾರಾಯಣ್,
ನೀವ್ ನಿಮ್ಗಲ್ಲಿ ನಿಮ್ಗೆ ಹೇಳ್ತಾ ಇಲ್ಲ, ಕೂತ್ಕೊಳ್ಳಿ, ಅವ್ರಿಗೆ ಹೇಳ್ತಾ ಇರೋದು.
ಸುಳ್ಳು ಹೇಳಿ ಇಲ್ಲೇ ನಾವೇನು ಸುಳ್ಳು ಹೇಳಿರೋದೇನಿಲ್ಲ.
ಅಶ್ವಥ್ ನಾರಾಯಣ್
ಹದಿನೈದರಿಂದ ಹದಿನೇಳು ಮಾಡಿದಾಗ
ಆಯ್ತು, ಅವ್ರ ಉತ್ತರ
ಇದು
ಅಷ್ಟು ಜಾರಿಗೆ
ಬೆಲ್ಲದ್ ನೋಡ್ತಾರೆ.
ಅನ್ಪಾರ್ಲಿಮೆಂಟ್ರಿ ಎಲ್ಲ, ಸುಳ್ಳು
ನೀವ್ಯಾಕೆ
ತರೋಕ್ಕಲ್ಲ, ಜಾರಿಗೆ ತರಲ್ಲ, ಈ ರೀತಿ
ಹೇಳೋದು ಅನ್ನೋದು ಅನ್ಪಾರ್ಲಿಮೆಂಟ್ರಿ ಅಲ್ಲ,
ಬೆಲ್ಲದವ್ರು ಕೊಡ್ತಾರೆ?
ಹೇಳಿಕೆನ ಅವ್ರು ಕೊಟ್ಟಿದ್ದಾರೆ.
ಇಲ್ಲಿ ಟಾಕ್, ನೀವು ಕೂತ್ಕೊಳ್ಳಿ.
ಇವ್ರೇನು ಹೆಚ್ಚಿಸ್ಲಿಕ್ಕಾಗಿರ್ಲಿಲ್ಲ.
ಸುಳ್ಳು ಹೇಳೋದು ಅಂತ ಅನ್ನೋದಿಲ್ಲ. ನಾನು ನಾನು ಪರಿಶಿಷ್ಟ ಜಾತಿಯವರು ಹದಿನೇಳು ಪರ್ಸೆಂಟ್ ಇದ್ದಾರೆ.
ಸನ್ಮಾನ್ಯ ಸಿದ್ದರಾಮಯ್ಯನವರು ಅವ್ರ ಸರ್ಕಾರದಲ್ಲಿ ಏನು ಹೆಚ್ಚಿಸ್ಲಿಕ್ಕಾಗಿರ್ಲಿಲ್ಲ, ನಮ್ಮ ಸರ್ಕಾರದಲ್ಲಿ ಮಾಡಿದೀವಿ.
ಇನ್ಫ್ಯಾಕ್ಟ್ ನಾಗಮೋಹನ್ ದಾಸ್ ಹತ್ರ ಹೋಗಿ ಹೇಳ್ದವರು ನಾವೇನೆ, ಹದಿನೇಳು ಏಳು ಮಾಡಿ ಅಂತೇಳಿ ಹೇಳ್ದವರು ನಾವೇನೆ.
ಸರ್ಕಾರದಲ್ಲೇ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಿರ್ಲಿಲ್ಲ?
ಅಶ್ವಥ್ ನಾರಾಯಣ್ ಆಯ್ತು, ಈಗ ಚರ್ಚೆ
ಅಲ್ಲ, ನೀವು
ಸುಮ್ಮನೆ
ಅಂತಕ್ಕೆ
ಸರ್ಕಾರದಲ್ಲೇ
ಏನೋ ಏನೋ ಹೇಳ,
ಬೆಲ್ಲದ್
ಮಾಡ್ಬೋದಿತ್ತಲ್ಲ,
ನಾವು ಆಸ್ if
ಬೆಲ್ಲದ್ ನೀವು
ನೀವ್ ಯಾಕೆ ಮಾಡಿರ್ಲಿಲ್ಲ?
ನಾವು
ಮಾತಾಡಿ,
ನಾವು ಮಾಡಿದ್ದು.
ರಿಸರ್ವೇಶನ್ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ವರ್ಗದವರಿಗೆ ರಿಸರ್ವೇಶನ್ ವಿರುದ್ಧವಾಗಿದ್ದೀವಿ ಅಂತಕ್ಕಂಥ ಮಾಹಿತಿ ಹೋಗ್ಲಿ ಅಂತೇಳಿ
ಆಗ ಏನು ಮಾತಾ
ಅವ್ರೇನು ವಿರುದ್ಧ ಅಂತ ಏನ್ ಹೇಳಿಲ್ಲ ಸರ್, ವಿರುದ್ಧ ಅಂತ ಏನ್ ಹೇಳಿಲ್ಲ sir.
ಮೆಸೇಜ್ ಹೋಗ್ಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. It is not correct, it is not correct. ನಾನು ಯಾವಾಗಲೂ ಕೂಡ ಪರಿಶಿಷ್ಟ ಜಾತಿಯವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಬೇಕು, ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಇರಬೇಕು. ಇವತ್ತೂ ಕೂಡ ಹೇಳ್ತೇನೆ, ಇವತ್ತೂ ಕೂಡ ಹೇಳ್ತೇನೆ, ನಾಳೆನೂ ಕೂಡ ಹೇಳ್ತೇನೆ. ನಾನು ಮೀಸಲಾತಿ ಐವತ್ತು ಪರ್ಸೆಂಟ್ ಇರಬೇಕು ಅಂತ ಹೇಳೋವನಲ್ಲ, ನಾನು ಮೀಸಲಾತಿ ಎಪ್ಪತ್ತೈದು ಪರ್ಸೆಂಟ್ ಇರಬೇಕು ಅಂತ ಹೇಳೋನು. ಮೀಸಲಾತಿ ಎಪ್ಪತ್ತೈದು ಪರ್ಸೆಂಟ್ ಇರಬೇಕು ಅಂತ ಹೇಳೋನು, ಐವತ್ತು ಪರ್ಸೆಂಟ್ ಅಲ್ಲ. ನೀವು ಇದ್ದಕ್ಕಿದ್ದಲ್ಲೇ ಹತ್ತು ಪರ್ಸೆಂಟ್ ಮಾಡಿಬಿಟ್ರಿ. ಎಲ್ಲಿದೆ ಕಾನ್ಸ್ಟಿಟ್ಯೂಷನ್ ನಲ್ಲಿ? ಎಲ್ಲಿದೆ ಕಾನ್ಸ್ಟಿಟ್ಯೂಷನ್ ನಲ್ಲಿ? ಹದಿನೈದು ಹದಿನಾರರಲ್ಲಿ ಇದೆಯಾ ಹಂಗಂತ? ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅಂತ ಇದೆಯಾ?
ಹೇಳಿರ್ತಕ್ಕಂಥದ್ದು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅಂತ ಹೇಳಿರ್ತಕ್ಕಂಥದ್ದು. ಅದನ್ನ ಬಿಟ್ಟರೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಅಂತ ಮೀಸಲಾತಿ ಕೊಟ್ಟಿಲ್ಲ, ಕೇಂದ್ರದಲ್ಲಿ ಮಾಡಿಬಿಟ್ರು.
ಭಾಳ ನೋವಾಗ್ತದೆ ಅದ್ರಿಗೆ.
See, it is against the constitution.
Sir ಆಯ್ತು, ಈಗ ನಾನು ಮಾತಾಡ್ತೇನೆ, ಅವ್ರು ಮಾತಾಡ್ಬೇಕಾದ್ರೆ ಅವ್ರು ಮಾತಾಡ್ಲಿ.
ನಾನು ಯಾವಾಗಲೂ ಕೂಡ ನಾನು ಯಾವಾಗಲೂ ಕೂಡ
ಹ್ಮ್
ಇಲ್ಲ
ಇವತ್ತು ನನ್ನ ನಿಲುವು
ಬೇಲೂರು
ಹೇಳಿಲ್ವ? ಇಲ್ಲ,
ಇವತ್ತು ನನ್ನ ನಿಲುವು ಇದೆ, ಹಿಂದೆನೂ ಕೂಡ ನಿಲುವಿತ್ತು, ಇವತ್ತು ಇದೆ, ಮುಂದಿನಿಂದ ಮುಂದೆನೂ ಕೂಡ ಇರ್ತದೆ.
ಅಲ್ಲ
ಅವ್ರು ಉತ್ತರ ಕೊಡ್ತಾ ಕೊಡ್ಬೋದು ಮುಖ್ಯಮಂತ್ರಿಗಳು.
ಉತ್ತರ ಕೊಡ್ಕೊಂತ ಕೊಡ್ಲಿ,
ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವರ ಜನಸಂಖ್ಯೆಗೆ
ಸುಳ್ಳು ಯಾವುದು ಹೇಳಿಲ್ಲ, ನಾವು ನಿಜಾನೇ ಹೇಳೋದು.
ಉತ್ತರ ಕೊಡ್ಕೊಂತ ಹೇಳಿ.
ಅನುಗುಣವಾಗಿರಬೇಕು.
ಆ ಯಶವಂತ್
ಯಾಕಂದ್ರೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹದಿನೇಳು ಪಾಯಿಂಟ್ ಒಂದು ಐದು ಪರಿಶಿಷ್ಟ ಜಾತಿಯವರು
ಬಸ್ ಬಸಂತ ಮುಖ್ಯಮಂತ್ರಿ ಮಾತಾಡ್ತಿದ್ರೆ ಏನ್ರಿ ಬುದ್ಧಿ ಇಲ್ಲ ಇವತ್ತು ಮಾತಾಡ್ತೀನಿ ನೀವು?
ಪರಿಶಿಷ್ಟ ಜಾತಿಯವರು
ವೀರಾಗ್ಬೇಕು
ಅಲ್ಲ, ಅವ್ರು ಒಬ್ಬರು
ಎರಡ್ ಸಾವಿರದ
ರಾಜ ಸಿ ಎಂ ಅವ್ರು ಮಾತಾಡ್ತಾರೆ,
ಅಲ್ಲ, ಅವ್ರು ಎರಡು ಮೂರು ಜನ
ಹನ್ನೊಂದರ
ಕೂತ್ಕೊಳ್ಳಿ ನೀವು.
ಹೇಳ್ತಾರೆ, ಅವ್ರು ಒಬ್ಬರು
ಜನಗಣತಿ
ನೀವು
ಕೂರ್ಸಿ,
ಪ್ರಕಾರ
ಕೂತ್ಕೊಳ್ಳಿಯಪ್ಪ, ಸಿ ಎಂ ಅವ್ರು
ಆ ಒಬ್ಬರು ಕೂರ್ಸಿ ತಾವು ಮಾತಾಡೋದು
ಜನಗಣತಿ ಪ್ರಕಾರ
ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಅಲ್ಲಿ.
ಹೇಳಲ್ಲ, ಸಿಎಂ ಉತ್ತರ ಕೊಡ್ತಾರೆ. ಅಲ್ಲ, ಅವ್ರು ಯಾಕೆ ಎರಡು ಮೂರು ಜನ ನಿಲ್ಬೇಕು?
ನೀವು ನೀವು ಯಾರು ಹೇಳಿಕ್ಕೆ, ನೀವು ಕೂತ್ಕೊಳ್ಳಿ.
ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಹದಿನೇಳು ಪಾಯಿಂಟ್ ಒಂದು ಐದು ಪರಿಶಿಷ್ಟ ಜಾತಿಯವರಿದ್ದಾರೆ. ಪರಿಶಿಷ್ಟ ವರ್ಗದವರು ಆರು ಪಾಯಿಂಟ್ ಒಂಬತ್ತು ಐದು ಜನ ಇದ್ದಾರೆ, ಆರು ಪಾಯಿಂಟ್ ನೈನ್ ಫೈವ್ ಇದ್ದಾರೆ. ಒಟ್ಟು ಸೇರಿಸಿದ್ರೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಆಗ್ತದೆ. ಅದಕ್ಕೋಸ್ಕರ ಇಪ್ಪತ್ನಾಲ್ಕು ಪರ್ಸೆಂಟ್ ಮೀಸಲಾತಿ ಇರಲೇಬೇಕು ಅಂತೇಳಿ ನಾನು ಹೇಳಿದ್ದು. ಅವತ್ತೂ ಹೇಳಿದ್ದೆ, ಇವತ್ತೂ ಹೇಳ್ತೀನಿ, ಮುಂದೆನೂ ಕೂಡ ಹೇಳ್ತೀನಿ, ಅದು ಎಲ್ಲಿ ಬೇಕಾದರೂ ಹೇಳ್ತೀನಿ.
ಆಯ್ತು, ಬೆಲ್ಲ ಮುಂದುವರಿಸಿ ಮತ್ತೆ ಅದು ಸ್ಪೆಸಿಫಿಕ್ ಆಗಿ ಫಿನಿಶ್ ಮಾಡಿ point.
ಈ ಚರ್ಚೆ ಇಲ್ಲ ಸ್ಪೆಸಿಫಿಕ್ ಆಗಿನ ಇದು ನೋಡ್ರಿ, ಇಂಪಾರ್ಟೆಂಟ್ ಚರ್ಚೆ.
Okay, let's go forward.
ಇದ್ರ ಬಗ್ಗೆ ಗೊತ್ ಸ್ವಲ್ಪ ವಿವರವಾಗಿ ಮಾತಾಡಕ್ ಕೊಡ್ರಿ.
ಆಯ್ತು, ಮುಂದಕ್ಕೆ ಹೋಗುವ. ಓಕೆ,
ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಮಾಡಿದ್ರು ಅಂತ ನಾನೇನು ಹೇಳಿಲ್ಲ, ಆದ್ರೆ
ಯಾಕೆ ನೀವು ಕೂತ್ಕೊಂಡು ಮಾತಾಡೋದು?
ಆದ್ರೆ ಸತ್ಯ ಎರಡ್ ಸಾವಿರ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ತನಕ ಅವರು ಮುಖ್ಯಮಂತ್ರಿಗಳಿದ್ರು.
ಯಾಕೆ ಏನಾಗಿದೆ ಬಾಲಕೃಷ್ಣ ಅವ್ರಿಗೆ? ಆಯ್ತು, ಅದು ಕ್ಲಾರಿಫಿಕೇಶನ್ ಆಯ್ತು, ಮುಂದಕ್ಕೆ ಹೋಗಿ ನೀವು.
ಸದಾಶಿವ ಆಯೋಗ ಆವಾಗ ವರದಿ ಸಲ್ಲಿಸಿತ್ತು, ಅವಾಗ ಅದನ್ನು ಅವರು ಇಂಪ್ಲಿಮೆಂಟ್ ಮಾಡಲಿಲ್ಲ. ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಸಮಾವೇಶ ಆಗಿತ್ತು ಮಾದಿಗ ಸಮಾಜದ್ದು. ಆ ಸಮಾವೇಶಕ್ಕೆ ನಾನು ಹೋಗಿದ್ದೆ. ನಾನು ಮುಖ್ಯಮಂತ್ರಿಗಳು ಬಂದು ಅಲ್ಲಿ ಅನೌನ್ಸ್ ಮಾಡ್ತಾರಂತ ತಿಳ್ಕೊಂಡಿದ್ದೆ, ಒಳ ಮೀಸಲಾತಿದ್ದು ಅಲ್ಲಿ ಆಗಿದ್ದಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಎಲ್ಲ ತೊಂದರೆಗಳು ಅದಾವ ಆಗ್ತಾವ ಇದ್ರಲ್ಲಿ ಅಂತ ಬೊಮ್ಮಾಯಿ ಅವ್ರಿಗೆ ಹೇಳಿದಾಗೂ ಕೂಡ ಇಲ್ಲ, ಇದು ಒಳ ಮೀಸಲಾತಿ ಅವಶ್ಯಕತೆ ಇದೆ, ಅದಕ್ಕೆ ಮಾಡೋಣ ಅಂಥೇಳಿ ನಮ್ಮ ಸರ್ಕಾರ ಆ ನಿರ್ಧಾರವನ್ನು ತೆಗೆದುಕೊಂಡಿತು. ಆವಾಗ ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಏರಿಸಿದಾಗ, ಒಂದು ನಿಮಿಷ ಒಂದು ನಿಮಿಷ
ಅಲ್ಲ ಬೆಲ್ಲದವ್ರು, ಈ ಬಿಲ್ ಸರಿ ಉಂಟಾ ಇಲ್ವಾ? ಬಿಲ್ ಬಿಲ್ ಕರೆಕ್ಟ್ ಉಂಟಾ ಇಲ್ವಾ?
ರಿಸರ್ವೇಶನ್ ಬಗ್ಗೆನೇ ಮಾತಾಡ್ತಿರೋದು.
ಬಿಲ್ಲಿನ ಬಗ್ಗೆನೇ
ಅಲ್ಲ, it's good or bad?
ಅಲ್ಲ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೇನೆ.
ಅದಕ್ಕೆ ಹಿಂದಿನ ಈಗ ಈ ಬಿಲ್ಲಲ್ಲಿ ಮಾತಾಡಿ.
ನೀವು ಸ್ವಲ್ಪ ಸಮಾಧಾನ ಕೇಳ್ರಿ.
ಆಗಲ್ಲ, I'm telling you.
ನಾ ಹೇಳಿದ್ಮೇಲೆ ನಿನ್ನಿಂದ ಯಾಕೋ ಸ್ವಲ್ಪ ಅಸಮಾಧಾನ ಆಗಿರ್ ನೀವು.
ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಆದಾಗ ಹದಿನೇಳು ಪರ್ಸೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವಾಗ ಸಿದ್ದರಾಮಯ್ಯನವ್ರು ಹೇಳಿದ್ರು. ಅದು ರೆಕಾರ್ಡ್ ಕೂಡ ನಾನು ನಿಮ್ಗೆ ತಂದು ಕೊಡ್ತೇನೆ. ಅದನ್ನು ಹೇಳ್ತೇನೆ, ರೆಕಾರ್ಡ್ ಕೊಡ್ತೇನೆ ಸರ್.
ಎಲ್ಲಿ ಎಲ್ಲಪ್ಪ ರೆಕಾರ್ಡ್ ಕೊಡ್ರಿ ಈಗ.
ಹದಿನೇಳು
ಅದನ್ನ ಹೇಳ
ಈಗ ಹೇಳಿದಾಗ ಕೊಡ್ರಿ.
ಪರ್ಸೆಂಟ್ ಯಾವ ಹೇಳ್ತೀನಿ ಸರ್,
ಹೇಳಿದ್ಮೇಲೆ ಕೊಡ್ರಿ ಅದನ್ನ.
ಸುಮ್ಮನೆ ರಾಂಗ್ ರಾಂಗ್ ಮೆಸೇಜ್ ಎಲ್ಲ
ಅಲ್ಲ ನೋಡಿ,
ಹದಿನೇಳು ಪರ್ಸೆಂಟ್
ಹೋಗ್ತದೆ. Don't talk don't talk like this.
Sir, ನಾ ರೆಕಾರ್ಡ್ ಕೊಡ್ತೇನೆ ತಮಗೆ.
ಎಲ್ರಿ
ಕೊಡ್ರಿ, ರೆಕಾರ್ಡ್ ಇಟ್ಕೊಂಡ್
ನಾವು ಮಾತಾಡಿದ್ದು
ಹೇಳಿ ಎಲ್ರಿ
ಮಾತಾಡಕ್ಕಾಯ್ತು.
show it and talk.
ಹೇಳಿದ್ದೀನಿ,
ನೀವು ರೆಕಾರ್ಡ್ ಇಟ್ಕೊಂಡ್ ಮಾತಾಡ್ರಿ,
ತಂದು ಕೊಡ್ತೇನೆ, ಈಗ ಈಗಿಲ್ಲ ತಂದು ಕೊಡ್ತೇನೆ.
ಎಲ್ರಿ ಹೇಳಿದ್ದೀನಿ ನಾನು.
ರೆಕಾರ್ಡ್ ಇಟ್ಕೊಂಡ್ ಮಾತಾಡ್ರಿ.
ನೋಡಿ, ಮಾನ್ಯ ಮಾನ್ಯ ಸಭಾಪತಿಯವರೇ,
Basanta
ಅವಕಾಶ ಕೊಡಿ ಸರ್ ಅವ್ರಿಗೆ.
ಅವಕಾಶ
ಮಾನ್ಯ ಸಭಾಧ್ಯಕ್ಷರೇ, ನಾನು ಎಲ್ಲೂ ಹೇಳಿಲ್ಲ, ನಾನು ಎಲ್ಲೂ ಹೇಳಿಲ್ಲ.
ಎಲ್ಲಾ ಹೇಳಿಕೆಗೂ ದಾಖಲೆ ಕೊಟ್ಟೆ ಮಾತಾಡಿದಾರ ಇವರು.
ನಾನು ಮೀಸಲಾತಿ ಪರವಾಗಿರ್ತಕ್ಕಂಥವನು ಯಾವಾಗಲೂ.
ನಾ ಕಳಿಸ್ಕೊಡ್ತೇನೆ, ನಾನು ಇದನ್ನ ದಾಖಲೆಯನ್ನು ಕಳಿಸ್ಕೊಡ್ತೇನೆ,
ಇವರು ಎರಡ್ ಸಾವಿರದ ಎಂಟರಿಂದ
ಕಳ್ಸ್ಕೊಡ್ತಾರೆ ಸರ್. ನೀ ನೀವ್ ಇಷ್ಟು ಹೆದರ್ಸ್ಬಿಟ್ರೆ ಹೆಂಗೆ?
ಆಗ ಜ್ಞಾನೇಂದ್ರ
ಕಳಿಸ್ ಕಳಿಸ್ಕೊಡ್ತೇನೆ,
ಅಧ್ಯಕ್ಷರೇ
ಸುಳ್ಳು ಹೇಳಿದ್ರೆ
ಜ್ಞಾನೇಂದ್ರ ಆಗ
ಸರ್, ಸರಿ ಇಲ್ಲ, ಅರ್ಧ
ಸುಳ್ಳು ಹೇಳಿದ್ರೆ
ಕೂತ್ಕೊಳ್ಳಿ, ಆಗ
ನಿಮಿಷ ಸರ್,
ಸುಳ್ಳು ಹೇಳಿದ್ರೆ ಸುಮ್ಮನೆ ಕೇಳ್ತಾ ಕೂತ್ಕೊಳ್ಬೇಕಾ?
ಜ್ಞಾನೇಂದ್ರ ಕೂತ್ಕೊಳ್ಳಿ.
ನಾ ಕಳಿಸ್ಕೊಡ್ತೇನೆ.
ಅಧ್ಯಕ್ಷರೇ. ರೆಕಾರ್ಡ್.